ಬ್ಯಾಸ್ಗೆ ಟೈಮ್ದಾಗ ಈ ರೀತಿ ಎಲೆ ಸುಟ್ಟಂಗೆ ಕಾರಣ ಇದು ನೋಡ್ರಿ, ಯಾವ ರೀತಿ ಇದು ತುದಿ ಸುಟ್ಟಂಗೆ ಆಗಿರ್ತಾವೆ ನೋಡ್ರಿ, ಕಾಣಿಸ್ತತ್ರಿ ಅದು. ಈ ರೀತಿ ನೋಡ್ರಿ, ಈ ರೀತಿ ಸುಟ್ಟಂಗೆ ಕಾರಣ ಅಂದ್ರೆ ಒಂದನೇದು ನೀರು ಕಡಿಮೆ ಬಿಡೋದ್ರಿಂದ ಏನಾಗ್ತೈತಿ, ಕೆಳಗಡೆ ಎಲೆಗಳೆಲ್ಲ ಒಣಗ್ತಾವೆ. ನೀರನ್ನ ಜಾಸ್ತಿ ಕೊಡೋದ್ರಿಂದ ಏನಾಗ್ತೈತಿ, ಕ್ಯಾಲ್ಸಿಯಮ್ ಮತ್ತು ಬೋರಾನ ಎರಡೂ ಬಸ್ಕೊಂಡು ತಳಗೆ ಹೋಗ್ಲತ್ತಾವ. ಬಸ್ಕೊಂಡು ಹೋಗೋದ್ರಿಂದ ಏನಾಗ್ತೈತಿ, ತುದಿ ಕ್ಯಾಲ್ಸಿಯಂ ಹೋಗಿ ರಂಜಕ ಹೋಗಿ ಪೆಟ್ಟಾಕತಿ, ಪೆಟ್ಟಾಗಿ ಅಂತ ರಂಜಕ ರಿಲೀಸ್ ಆಗಂಗಿಲ್ಲ. ಹಿಂಗಾಗಿ ತುದಿ ಒಣಗಾಕತ್ತೈತಿ. ತುದಿ ಒಣಗಾಕತ್ತಿ ಒಂದು ಬೆಳೆ ಸಮಸ್ಯೆ ಆಗ್ತದೆ. ಮೊದಲು ಮೇನ್ ತೋರಿಸೋದು ನಿಮ್ಗೆ ಪೊಟ್ಯಾಶ್ ಡೆಫಿಷಿಯನ್ಸಿ ಅದ. ಹಿಂಗಾಗಿ ಅಂತ ಪೊಟ್ಯಾಶ್ ಬೇಕಾಕತಿ, ಆಹಾರ ಉತ್ಪಾದನೆ ಆಗಂಗಿಲ್ಲ. ಹಿಂಗಾಗಿ ಅಂತ ನಿಮ್ಗೆ ಮೇನ್ ಫಸ್ಟಿಗೆ ನೀವು ತಗೊಳ್ಬೇಕಾದ ಸಹಾಯಕ ಪೋಷಕಾಂಶ ಅಂದ್ರೆ ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಷಿಯಮ್, ಇವನ್ನ ತಗೊಳಕ್ಬೇಕು. ಎಲ್ಲರದು ಒಂದು ಬ್ಯಾಸ್ಗೆ ಟೈಮ್ದಾಗ ಒಂದು ಕಬ್ಬಿನ ಬದಲು ಒಂದು ಸಮಸ್ಯೆ ಭಾಳ ಕಾಡಕತೈತಿ. ಅದು ಏನಂದ್ರೆ, ಕಬ್ಬಿನ ತುದಿಗಳು ಎದಕ್ಕೆ ಸುಟ್ಟಂಗೆ ಆಗ್ತಾವು, ಹಿಂಗೆ ಒಂದೊಂದು ಪ್ರಶ್ನೆ ಬರ್ಲತ್ತೈತಿ. ಅದಕ್ಕೆ ಕಾರಣಗಳು ಭಾಳ ಅದಾವು. ಅದಕ್ಕೆ ಇನ್ನೊಂದು ಕೊರತೆ ಪೋಷಕಾಂಶಗಳು ಅದಾವು, ಮುಂದೆ ಸಹಕಾರಿ ಆಗುವಂಥ ಪೋಷಕಾಂಶಗಳು ಅದಕ್ಕೆ ಹಾಕಿ ಕೊಡ್ಬೇಕಾಕೈತಿ ನಾವು. ಒಂದನೇದು ಏನಾಗ್ತೈತಿ ಅಂದ್ರೆ, ನೀವು ನೀರು ಜಾಸ್ತಿ ಕೊಡೋದ್ರಿಂದ ಇಲ್ಲಿ ಏನಾಗಿರ್ತೈತಿ ಅಂದ್ರೆ, ಇಷ್ಟು ಒಂದು ಫೂಟ್ ಮಣ್ಣು ಈಗ ಜೀವಂತ ಮಣ್ಣು ಅಂತ ಇಟ್ಕೋರಿ, ಇದರ ಎಲ್ಲ ಪೋಷಕಾಂಶಗಳು ಇರ್ತಾವೆ. ನೀವು ಜಾಸ್ತಿ ನೀರು ಕೊಡೋದ್ರಿಂದ ಇಲ್ಲಿಂದ ಏನಾಗ್ತೈತಿ ಅಂದ್ರೆ, ಥಂಡಿ ದಿವ್ಸನ್ಯಾಗದು ಇವೇನತ್ಲೆ ಇಷ್ಟ ಲೇಯರ್ ಅಷ್ಟ ಲೂಸ್ ಇರ್ತೈತಿ, ಇಷ್ಟೆಲ್ಲ ಪಿಟ್ಟಿರ್ತೈತಿ ಅದು. ಅಂದ್ರೆ ಏನು, ಅಲ್ಲಿ ಮಂಜುಗಡ್ಡೆ ಟೈಪ್ ಐತಿ, ಮಣ್ಣು ಐತಿ, ಪಿಟ್ಟಾಗಿರ್ತೈತಿ ಅದು. ಬ್ಯಾಸ್ಗೆ ಟೈಮ್ದಾಗ ಏನಾಗ್ತೈತಿ, ಸೂರ್ಯನ ಕಿರಣಕ್ಕೆ ಹೆಚ್ಚು ಎಲ್ಲ ಲೂಸಾಗಿ ಏಕಶೈಲಾಗಿರ್ತೈತಿ ಅದು. ಹಿಂಗೆ ಆಗೋದ್ರಿಂದ ಇನ್ನೊಂದು ಏನಾಗ್ತೈತಿ, ನೀವು ಜಾಸ್ತಿ ಏನು ನೀರು ಕೊಡ್ತಿರ್ಲೆ ಎಲ್ಲ ಇಲ್ಲಿ ಕ್ಯಾಲ್ಸಿಯಮ್ಮ, ಈ ಬೋರಾನ್ ಅನ್ನುವಂಥ ಏನು ಅಂಶಗಳು ಇರ್ತಾವಲ್ಲ ಅವು ಇವೆಲ್ಲ ಕೆಳಗೆ ಹೋಗಿಬಿಡ್ತಾವೆ. ಅಂದ್ರೆ ಇವು ಯಾಕೆ ಉಪಯೋಗ ಐತೆ ಅಂದ್ರೆ, ಈ ಕ್ಯಾಲ್ಸಿಯಮ್ ಮತ್ತು ಬೋರಾನ ಸಸ್ಯದ ಗೋಡೆ ರಚನೆ ಮಾಡಕ್ಕೆ ಮೇನ್ ಅವ ಕಾರಣ ಅದಾವ. ಈಗ ಒಂದು ನಿಮ್ಮ ಬೆಳೆಯರಿ ಯಾವುದೇ ಹಾಕಿಲ್ರಿ, ಮನೆ ಲಾಸ್ಟಕ್ಕೆ ಎಲ್ಲ ಬೇಕಾದಷ್ಟು ನೀವು ರಚನೆ ಮಾಡಿರಿ ನೀವು, ಮತ್ತು ಮನೆ ಮ್ಯಾಲ ಸುಣ್ಣ ಬಣ್ಣ ಹೆಂಗೆ ಹಚ್ತಿರಲ್ಲ ಹಂಗೆ ಮೇನ್ ಶೃಂಗಾರ ಕಾರಣ ಮೇನ್ ಅದ. ಇಂಥ ಟೈಮ್ದಾಗ ಏನಾಗ್ತೈತಿ ಅಂದ್ರೆ ರೀ, ಅತಿಯಾದ ಬಿಸಿಲಿಗೆ ಒಂದನೇದು ಸಸ್ಯದ ಗೋಡೆ ರಚನೆ ಹಾಳಾಗ್ತಿರ್ತೈತಿ. ಅದು ಹಾಳಾಗಿದ್ದಷ್ಟು ಇದಕ್ಕೆ ಪುರವಠ ಮಾಡ್ಬೇಕಂದ್ರೆ ಇದು ಎಲ್ಲ ಬಸ್ಕೊಂಡು ಕೆಳಗೆ ಹೋಗಿರ್ತೈತಿ. ಬಸ್ಕೊಂಡು ಕೆಳಗೆ ಹೋಗಿ ಇಲ್ಲೊಂದು ಏನಾಗ್ತೈತಿ ಅಂದ್ರೆ ರಂಜಕ್ಕೆ ಏನು ಬಿಡುಗಡೆ ಆಗ್ತಿರ್ತೈತಿ, ಇದ್ರ ಮ್ಯಾಲೆ ಹೋಗಿ ಕೂತು ಬಿಡ್ತೈತಿ. ಅದು ಕೂತು ಬಿಡ್ತಂದು ಏನಾಗ್ತೈತಿ ಅಂದ್ರೆ ಈ ರಂಜಕನೂ ಹೋಗಂಗಿಲ್ಲ. ಮೇನ್ ರಂಜಕ್ಕೆ ಸಪ್ಲೈ ಆಗಲ್ಕ ಅಂದ್ರೆ ಏನಾಗ್ತೈತಿ ಅಂದ್ರೆ ಈ ಏನು ಕಬ್ಬಿನ ತುದಿ ಏನಿರ್ತೈತಿಲ್ಲ ಮೇನ್ ಅಲ್ಲೇ ನಿಮ್ಮ ದಾರಿನ ಗತಿ ಅಲ್ಲೇ ಸಮಸ್ಯೆ ಆಗಿ ಅಲ್ಲೇ ಶುರು ಆಗ್ಲತ್ತೈತಿ. ಮುಂದೆ ನೆಕ್ಸ್ಟ್ ಎಲ್ಲ ಬಾವಡಿ ಗೀಡಿ ಎಲ್ಲ ಶುರು ಆಗ್ಲತ್ತೈತಿ, ಅಲ್ಲೆಲ್ಲಿ ಇಲ್ಲಿ ಒಣಗ್ಲಾಕತ್ತಾವು. ಆಯ್ತರ ಪೊಟ್ಯಾಶ್ ಡೆಫಿಷಿಯನ್ಸಿ ತೋರ್ಸಾಕತ್ತೈತಿ. ಅದು ಪೊಟ್ಯಾಶ್ ಬೇಕಾಗೈತಿ ಹಂಗೆ ಹಿಂಗೆ ತಂದು ಮೊದಲೇದು ನೋಡ್ರಿ. ಈಗ ಮೇನ್ ಕಾರಣ ಅಂದ್ರೆ ನೀರು ಮಿತವಾಗಿ ಬಳಸ್ಕೊಂಡ್ರು ಉಪಯೋಗ ಮಾಡ್ಕೋರಿ. ಅದನ್ನ ನೀರು ಎಷ್ಟೇ ಕೊಡುವಾರಕ ಕೊಟ್ಟಿದ್ದು ಯೂಸ್ ಮಾಡ್ಕೋರಿ. ಅಂದ್ರೆ ಹಗಲೆಲ್ಲ ನೀರು ಬಿಡೋದ್ರಿಂದ ಪರಿಹಾರ ಅಲ್ಲ ಅದು. ಮತ್ತು ಒಮ್ಮೆ ನೀರು ಕೊಟ್ಟಿದ್ದು ನೀವು ಏನಾಗ್ತೈತಿ, ಮ್ಯಾಲೆ ರೌದಿ ಗಿೌದಿ ಏನಾರ ಮುಚ್ಚಿರಿ, ಅದನ್ನು ರೌದಿ ಮುಚ್ಚಿರಿ, ಅದನ್ನು ಹಸಿ ಕಾಪಾಡ್ಕೋರಿ. ಅಂದ್ರೆ ಅದು ನಿಮ್ಮದು ತೇವಾಂಶನೂ ಇಟ್ಕೊಂಡಂಗೆ ಆಕೈತಿ. ಮತ್ತು ಬಡ್ಡ್ಯಾಗ ನಿಮ್ದು ಕ್ಯಾಲ್ಸಿಯಂ ಅಂತ ಬಸದು ಹೋಗಂಗಿಲ್ಲ, ಬೋರಾನು ಬಸದು ಹೋಗಂಗಿಲ್ಲ. ಅದಕ್ಕೆ ಸಿಗುವಷ್ಟು ಏನಂತ ಅದಕ್ಕೆ ಸಿಗ್ಲಾಕತ್ತೈತಿ. ಮತ್ತು ಆರ್ಗ್ಯಾನಿಕ್ ಕಾರ್ಬನ್ನು ನಿಮ್ಗೆ ಜಾಸ್ತಿ ಆಗ್ತೈತಿ. ಇದು ಒಂದು. ಎರಡನೇದು ಇನ್ನೊಂದು ಏನಂದ್ರೆ ಬಿಸಿಲು ಜಾಸ್ತಿ ಐತಿ ಅಂದ್ರೆ ಸ್ವಲ್ಪ ಸಸಿ ಒಳಗಿನ ಹಾರ್ಮೋನ ಎಲ್ಲ ಕಡಿಮೆ ಆಗ್ಲಕತ್ತಿರ್ತಾವೆ. ಹಿಂಗಾಗಿ ಏನಂತಲೇ ನಿಮ್ಗೆ ಅಲ್ಲಿ ಪೊಟ್ಯಾಶ್ ಡೆಫಿಷಿಯನ್ಸಿ ಅಂದ್ರೆ ಕಂಪಲ್ಸರಿ ತೋರಿಸ್ತದ. ಯಾವುದೋ ಒಂದು ಸಮಸ್ಯೆ ಒಂದು ಏಟ್ ಐತಿ ಅಂದ್ರೆ ಮೊದಲು ಮೇನ್ ತೋರಿಸೋದು ಪೊಟ್ಯಾಶ್ ಇದೆ. ಹಿಂಗಾಗಿ ಏನಂತಿ ಪೊಟ್ಯಾಶ್ ನೀವು ತೊಗೋಬೇಕಲ್ಲಿ. ಅಂದ್ರೆ ಮುಂದೆ ಅದು ಸಮಸ್ಯೆ ಒಳಗೈತಿ ಅಂದ್ರೆ ಆಹಾರ ತಿಂತಿರಂಗಿಲ್ಲ, ಫೋಟೋಸಿಂಥಸಿಸ್ ಹಾಕಿರಂಗಿಲ್ಲ ಸರಿಯಾಗಿ. ಅಂದ್ರೆ ನೀವು ಈ ಮ್ಯಾಗ್ನೀಸಿಯಮ್ ಯೂಸ್ ಮಾಡ್ಬೇಕೈತಿ. ಮತ್ತು ಇನ್ನೊಂದು ಏನೈತಿ ಅಂದ್ರೆ ಪೊಟ್ಯಾಶ್ ಏನು ಮಾಡ್ತೈತಿ ಅಂದ್ರೆ ಇದು ಸಸ್ಯದ ಪ್ರತಿಯೊಂದು ಎಲ್ಲ ಕಡೆ ನೀರು ಪೋಲಾಗಿ ಹೋಗಲ್ದಂಗೆ ಕೋಟಿಂಗ್ ಒಳಗೆ ತಯಾರು ಮಾಡ್ಲಾಕತ್ತೈತಿ ಅದು ಪೊಟ್ಯಾಶ್. ಹಿಂಗಾಗಿ ಅದನ್ನು ಕೊಡಬೇಕು. ಒಂದು ಬೋರಾನ ಮತ್ತು ಇದು ಯಾವುದು ಕ್ಯಾಲ್ಸಿಯಂ ನೈಟ್ರೇಟ ಇವನ್ನ ಸಪ್ರೇಟ ಸ್ಪ್ರೇ ತಗೋರಿ ಅವನು ಎಲೆಗಳಿಗೆ. ಎರಡನೇದು ಮತ್ತೊಂದು ಟೈಮ್ ಏನು ನೀವು ಸ್ಪ್ರೇ ಕೊಡ್ತಿರ್ತಿರಲ್ಲ ಹಗಲೆಲ್ಲ, ಇಲ್ಲಿ ಅಂತಿ 13-0-45 ತಿನ್ಸಿಂದ ಪೊಟ್ಯಾಸಿಯಮ್ ನೈಟ್ರೇಟ್ ಅಂತ ಸಿಗ್ತೈತಿ. ಮತ್ತು ನೈಟ್ರೇಟ್ ಯಾಕೆ ಬೇಕಂದ್ರೆ ಇದು ಇಕ್ಕಟ್ಟಿನೇ ಸಿಕ್ಕಿರ್ತೈತಿ ಬೆಳೆ ಎಲ್ಲ ಥರ. ನೀವು ನೋಡ್ರಿ ಈಗ ಯೂರಿಯಾ ಆಗಲಿ ಬೇರೆ ಅಮೋನಿಯಮ್ ಆಗಲಿ ಅಷ್ಟು ಪರಿಣಾಮಕಾರಿ ಆಕತಿ ಎಲ್ಲ ಗೊತ್ತಿಲ್ಲ. ನೈಟ್ರೇಟ್ ಏನಾಕೈತಿ NO3 direct ಅದು ಸಿಕ್ಬಿಡ್ತೈತಿ ಬೆಳೆ. ಹಿಂಗಾಗಿ ಏನಂತಿ ನೈಟ್ರೇಟ್ ಸಿಗ್ತೀವಿ ಅದಕ್ಕಂದ್ರೆ ಆಕ್ಸಿಜನ್ ಸಿಕ್ಕಂಗೆ ಆಗಿಬಿಡುತ್ತೆ ಅದಕ್ಕೆ. ಹಿಂಗಾಗಿ ನೈಟ್ರೇಟ ಮುಂದೆ ಏನಂತಿ ಪೊಟ್ಯಾಶ್ ಏನೈತಿ ನಿಮ್ಗೆ ಕೋಟಿಂಗ್ ಒಳಗೆ ನೀರು ಪೋಲಾಗಿ ಹೋಗಲ್ದಂಗೆ ಅದು ಕೆಲಸ ಮಾಡಾಕತ್ತೈತಿ. ಎಲ್ಲ ಸಿಕ್ಕಂಗೆ ಆಯ್ತಿರಲ್ಲ ಇಲ್ಲಿ. ಹಿಂಗಾಗಿ ಇದು ಮಾಡೋದ್ರಿಂದ ಏನಂತಿ ಸಮಸ್ಯೆ ಏನಂತಿ ಪರಿಹಾರ ಆಗ್ತೈತಿ. ಇಷ್ಟ ಮಾಡ್ಕೋರಿ ಇದನ್ನು. ಇದ್ರ ಮುಂದೆ ಮತ್ತೇನೇನಿಲ್ಲ, ಇದು ಭಾಳ ಮೇನ್ ಇಂಪಾರ್ಟೆಂಟ್, ಇದನ್ನ ಮಾಡ್ಕೋರಿ. ನಮಸ್ಕಾರ.